ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಈಗಾಗಲೇ Bengaluru Bulls P K L season ಹನ್ನೆರಡರಲ್ಲಿ ಟೋಟಲ್ ಆಗಿ ಹದಿನಾಲ್ಕು ಪಂದ್ಯವನ್ನು ಆಡಿದ್ದು, ಈ ಹದಿನಾಲ್ಕು ಪಂದ್ಯದಲ್ಲಿ ಎಂಟರಲ್ಲಿ ಗೆದ್ದಿದ್ದಾರೆ. ಹಾಗಾಗಿ ಈಗ ನಾವು ಪಾಯಿಂಟ್ಸ್ ಟೇಬಲಲ್ಲಿ ಕೂಡ ನಾಲ್ಕನೇ ಒಂದು ಸ್ಥಾನದಲ್ಲಿ ಇದ್ದೇವೆ. ಮತ್ತು ನಾವು ಈ ನಾಲ್ಕನೇ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಬೇಕಾದರೆ ನಾವು ನಮ್ಮ ಮುಂದೆ ಬರುವ ಪಂದ್ಯಗಳನ್ನು ಕೂಡ ಗೆಲ್ಲಬೇಕು. ಮತ್ತು ನಮ್ಮ ಮುಂದಿನ ಪಂದ್ಯ ಬಂದ್ಬಿಟ್ಟು ಪಟ್ನಾ ಪೈರೇಟ್ಸ್ ಅವರ ಎದುರಿಗೆ ನಡೆಯಲಿದ್ದು, ಈ ಪಂದ್ಯವು ಹದಿನಾರು ಅಕ್ಟೋಬರ್ಗೆ ನಡೆಯುತ್ತದೆ. ಮತ್ತು ಈಗಾಗಲೇ ಇಲ್ಲಿ ಪಟ್ನಾ ಪೈರೇಟ್ಸ್ ಅವರು ನಿನ್ನೆ ಗುಜರಾತ್ ಜೈಂಟ್ಸ್ ಮುಂದೆ ಸೋತ ಬಳಿಕ ಪ್ಲೇ ಆಫ್ಸ್ ರೇಸಿಂದ ಹೊರಗೆ ಬಿದ್ದಿದ್ದು, ಇನ್ನು ಅವರು ಕೇವಲ ತಮ್ಮ ಪ್ರೈಡ್ಗಾಗಿ ಆಡಬೇಕು. ಆದರೆ ಇನ್ನೊಂದು ಕಡೆ ನಮ್ಮ ಬೆಂಗಳೂರು ಬುಲ್ಸ್ ಏನಾದರೂ ನಾಳಿದ್ದು ಪಟ್ನಾ ಪೈರೇಟ್ಸ್ ಅನ್ನು ಸೋಲಿಸಿದರೆ ನಾವಿಲ್ಲಿ ಟಾಪ್ ಫೋರ್ ಅನ್ನು ಭದ್ರಪಡಿಸಿಕೊಳ್ಳುತ್ತೇವೆ. ಹಾಗಾಗಿ ಫ್ರೆಂಡ್ಸ್, ಈ ಪಂದ್ಯವಂತೂ ನಮಗೆ ತುಂಬಾನೇ ಇಂಪಾರ್ಟೆಂಟ್. ಮತ್ತು ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಈ ಬಾರಿ ಪಟ್ನಾ ಪೈರೇಟ್ಸ್ ಅವರು ತುಂಬಾನೇ ಒಂದು ಕಳಪೆಯಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಇವರನ್ನು ಸೋಲಿಸೋದು ಅಷ್ಟೇನು ದೊಡ್ಡ ವಿಷಯವಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಪಟ್ನಾ ಪೈರೇಟ್ಸ್ನ ಪಂದ್ಯದ ಪ್ರಿವ್ಯೂ ಅನ್ನು ಮಾಡಲಿಕ್ಕೆ ಇದ್ದೇವೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ನಾವಿಲ್ಲಿ ಪಾಯಿಂಟ್ಸ್ ಟೇಬಲನ್ನು ನೋಡೋದಾದರೆ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ನಾಲ್ಕನೇ ಒಂದು ಸ್ಥಾನದಲ್ಲಿದ್ದರೆ ಪಟ್ನಾ ಪೈರೇಟ್ಸ್ ಅವರು ಬಾಟಮಲ್ಲಿ ಇದ್ದಾರೆ. ಆಮೇಲೆ ನಾವು ಈ ಎರಡು ತಂಡಗಳ ಹೆಡ್ ಟು ಹೆಡ್ ರೆಕಾರ್ಡನ್ನು ನೋಡೋದಾದರೆ ಪಿ ಕೆ ಎಲ್ ಇತಿಹಾಸದಲ್ಲಿ ಈ ಎರಡು ತಂಡಗಳು ಟೋಟಲ್ ಆಗಿ ಇಪ್ಪತ್ತಾರು ಪಂದ್ಯವನ್ನು ಆಡಿದ್ದಾರೆ. ಮತ್ತು ಇಪ್ಪತ್ತಾರು ಪಂದ್ಯದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅವರು ಕೇವಲ ಎಂಟು ಪಂದ್ಯವನ್ನು ಗೆದ್ದರೆ ಪಟ್ನಾ ಪೈರೇಟ್ಸ್ ಅವರು ಹದಿನಾಲ್ಕು ಮ್ಯಾಚನ್ನು ಗೆದ್ದಿದ್ದಾರೆ. ಮತ್ತು ಉಳಿದಿರುವ ನಾಲ್ಕು ಪಂದ್ಯಗಳು ಟೈ ಆಗಿದ್ದು ಹೆಡ್ ಟು ಹೆಡ್ ರೆಕಾರ್ಡಲ್ಲಂತೂ ಪಟ್ನಾ ಪೈರೇಟ್ಸ್ ಅವರು ಎದುರಿದ್ದಾರೆ. ಆದರೆ ಇದು ಎಲ್ಲ ಮುಗಿದು ಹೋಗಿರುವ ಕಥೆಯಾಗಿದ್ದು, ನಾಡಿದ್ದು ನಡೆಯಲಿರುವ ಪಂದ್ಯದಲ್ಲಿ ನಮಗೆ ಪಟ್ನಾ ಪೈರೇಟ್ಸ್ ಅವರ ಪರವಾಗಿ ಯಾವ ಕೆಲವು ಆಟಗಾರರು ಮುಖ್ಯವಾಗಿ ಥ್ರೆಟ್ ಆಗಬಹುದಂತ ನೋಡೋದಾದ್ರೆ ಅದರಲ್ಲಿ ಮೊದಲನೇ ಆಟಗಾರ ಬಂದ್ಬಿಟ್ಟು ಅಯಾನ್ ಲೋಚಬ್ ಅವರು. ಹೌದು, ಈ ಬಾರಿ ಪಟ್ನಾ ಪೈರೇಟ್ಸ್ ಅವರ ಪರವಾಗಿ ರೇಡಿಂಗಲ್ಲಿ ಅಯಾನ್ ಲೋಚಬ್ ಅವರು ಮಾತ್ರ ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವುದು. ಸೊ ನಮ್ಮ ಬೆಂಗಳೂರು ಬುಲ್ಸ್ಗೆ ಕೂಡ ಇವರೇ ಒಬ್ಬ ಮುಖ್ಯ ಥ್ರೆಟ್ ಆಗುತ್ತಾರೆ. ಆದರೆ ನಮ್ಮ ಡಿಫೆನ್ಸಲ್ಲಿ ತುಂಬಾನೇ ಸ್ಟ್ರಾಂಗ್ ಇದ್ದು ನಾವು ಇವರನ್ನಂತೂ ತುಂಬಾನೇ ಈಸಿಯಾಗಿ ಹಿಡಿಯಬಹುದು. ಮತ್ತು ಮೊನ್ನೆ ಗುಜರಾತ್ ಜೈಂಟ್ಸ್ನ ಮುಂದಿನ ಪಂದ್ಯದಲ್ಲಿ ಇಲ್ಲಿ ಮಂದೀಪ್ ಕುಮಾರ್ ಅವರು ತುಂಬಾನೇ ಒಂದು ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು. ಅಂದರೆ ಇವರಲ್ಲಿ ಹನ್ನೆರಡು ರೇಡ್ ಪಾಯಿಂಟ್ ಅನ್ನು ಗಳಿಸಿದ್ದು ಇವರು ಕೂಡ ಒಂದು ಉತ್ತಮವಾದ ಫಾರ್ಮ್ ಅಲ್ಲಿ ಇದ್ದಾರೆ. ಹಾಗಾಗಿ ಬೆಂಗಳೂರು ಬುಲ್ಸ್ನ ಮುಂದಿನ ಪಂದ್ಯದಲ್ಲಿ ಇವರು ಕೂಡ ನಮ್ಮ ಡಿಫೆನ್ಸ್ಗೆ ಕಾಟ ಕೊಡುವ ಸಾಧ್ಯತೆ ಇದೆ. ಆದರೆ ಈಗಾಗಲೇ ಬಿ ಸಿ ರಮೇಶ್ ಅವರು ಇವರ ಮುಂದೆ ಕೂಡ ಏನಾದರೂ ಸ್ಟ್ರಾಟಜಿಯನ್ನು ಮಾಡಿರುತ್ತಾರೆ. ಹಾಗಾಗಿ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸ್ ಅಂತೂ ಈ ಇಬ್ಬರು ರೇಡರನ್ನು ತುಂಬಾ ಈಸಿಯಾಗಿ ಹಿಡಿಯಬಹುದು. ಆಮೇಲೆ ನಾವಿಲ್ಲಿ ಪಟ್ನಾ ಪೈರೇಟ್ಸ್ ಡಿಫೆನ್ಸ್ ಬಗ್ಗೆ ಮಾತಾಡೋದಾದರೆ ಈ ಬಾರಿಯ ಪಿ ಕೆ ಎಲ್ ಅಂತೂ ಈ ಪಟ್ನಾ ಪೈರೇಟ್ಸ್ ಡಿಫೆನ್ಸ್ ತುಂಬಾನೇ ವೀಕ್ ಆಗಿ ಕಂಡಿದೆ. ಮತ್ತು ಇದೇ ಒಂದು ರೀಸನ್ನಿಂದಾಗಿ ಇವರಲ್ಲಿ ಪದೇ ಪದೇ ಪಂದ್ಯವನ್ನು ಸೋಲುತ್ತಿರೋದು. ಮತ್ತು ಈ ಪಂದ್ಯವಂತೂ ಖಂಡಿತವಾಗಿಯೂ ಒಂದು ಹೈ ಸ್ಕೋರಿಂಗ್ ಪಂದ್ಯವಾಗಲಿದೆ. ಯಾಕೆಂದರೆ ಒಂದು ಕಡೆ ನಮ್ಮ ಡಿಫೆನ್ಸ್ ತುಂಬಾನೇ ಸ್ಟ್ರಾಂಗ್ ಇದ್ದು ಇನ್ನೊಂದು ಕಡೆ ಪಟ್ನಾ ಪೈರೇಟ್ಸ್ ಅವರ ಡಿಫೆನ್ಸ್ ವೀಕ್ ಆಗಿರುವುದರಿಂದ ನಾವು ಇವರ ಮುಂದೆ ಆರಾಮದಲ್ಲಿ ರೇಡ್ ಪಾಯಿಂಟನ್ನು ತರಬಹುದು. ಹಾಗಾಗಿ ಒಟ್ಟಾರೆಯಾಗಿ ಹೇಳಬೇಕಾದರೆ ಈ ಪಂದ್ಯವನ್ನು ನಮ್ಮ ಬುಲ್ಸ್ ಅವರು ತುಂಬಾ ಈಸಿಯಾಗಿ ಗೆಲ್ಲಬಹುದು. ಮತ್ತು ನಾವೇನಾದರೂ ಪಟ್ನಾ ಪೈರೇಟ್ಸ್ ಅವರನ್ನು ಒಂದು ದೊಡ್ಡ ಅಂತರದಿಂದ ಸೋಲಿಸಿದರೆ ನಮ್ಮ ಪಾಯಿಂಟ್ಸ್ ಡಿಫ್ರೆನ್ಸ್ ಕೂಡ ತುಂಬಾ ಪ್ಲಸ್ಗೆ ಹೋಗುತ್ತೆ. ಮತ್ತು ಫ್ರೆಂಡ್ಸ್, ನಿಮಗೆ ಏನು ಅನಿಸುತ್ತೆ, ಈ ಪಂದ್ಯವನ್ನು ಯಾರು ಗೆಲ್ಲಬಹುದು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.